ಸರಸ್ವತಿಯ ಪುತ್ರ ಅಂತಲೇ ಕರಿಬೋದು. ಇವರು ಬರೀ ಪಾವಗಡಕ್ಕೆ, ಕಿಲಾರ್ಲಹಳ್ಳಿಗೆ ಮಾತ್ರ ಸೀಮಿತ ಇಲ್ಲ. ಇವತ್ತು ಇಡೀ ಕರ್ನಾಟಕದಾದ್ಯಂತ ಅನೇಕ ಬೇರೆ ಬೇರೆ ಇಲಾಖೆಗಳಿಗೆ ಹೋಗಿ ಇವಂತಹ ತರಬೇತಿಗಳನ್ನು ಮತ್ತು ಮೌಲ್ಯಗಳನ್ನು ರೂಢಿಸ್ಕೊಳ್ತಕ್ಕಂಥ ಕಾರ್ಯಕ್ರಮಗಳನ್ನು ನಡೆಸ್ಕೊಡ್ತಾ ಇದ್ದಾರೆ. ನಿಜವಾಗ್ಲೂ ಸಹ ನಮ್ಮ ಪಾವಗಡದ ಪ್ರತಿಭೆ. ಇವರ ಒಂದು ಮಾತು ಮತ್ತು ಧ್ವನಿ, ಇತ್ತೀಚೆಗೆ ನೀವು ಪಾ ನಮ್ಮ ಪಾ ಕರ್ನಾಟಕದಲ್ಲಿ ಅತ್ಯುತ್ತಮ ನಿರೂಪಕಿ ತೀರ್ಕೊಂಡಿರ್ತಕ್ಕಂಥ ವಿಚಾರ ಗೊತ್ತಿದೆ, ಅಪರ್ಣ. ಅವರ ಧ್ವನಿ ಬಹಳ ತುಂಬ ಚೆನ್ನಾಗಿತ್ತು. ಅವರ ನಂತರ ನನಗೆ ಬಹಳ ಇಷ್ಟವಾಗಿರ್ತಕ್ಕಂಥ ಧ್ವನಿ ಅಂದರೆ ನಮ್ಮ ನವೀನ್ ಸರ್ ಅವರದು. ನಿಜವಾಗ್ಲೂ ಸಹ ಅದ್ಭುತವಾಗಿರ್ತಕ್ಕಂಥ ಧ್ವನಿ. ಮತ್ತೆ ನವೀನ್ ಕಿಲಾರ್ಲಹಳ್ಳಿ ನೋಡ್ರಿ, ಆ ಊರಿಗೆ ಕೀರ್ತಿ ತಂದಿದ್ದಾರೆ. ನೀವು ಸಹ ನಿಮ್ಮ ಹೆಸರು ಜೊತೆಗೆ ರೊಪ್ಪ ಸೇರ್ಕೋಬೇಕು. ನೀವು ಸಹ ಒಂದು ಸಾಧನೆಯನ್ನ ಮಾಡಿ ಈ ಊರಿನ ಹೆಸರನ್ನ, ನಿಮ್ಮ ತಂದೆ ತಾಯಿಗೆ, ಈ ಶಾಲೆಗೆ, ನಿಮ್ಮ ಗುರುಗಳಿಗೆ ಒಳ್ಳೆ ಹೆಸರನ್ನ ಈ ಒಂದು ಮಾರ್ಗದರ್ಶನದ ಮುಖಾಂತರ ತರ್ತೀರಾ ಅಂತ ನಾನು ಆಶಿಸ್ತಾ ಸರ್ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ನಾನು ಎರಡು ಮಾತು.